ಎಲ್ಲರಿಗೂ ಶರಣು ಶರಣಾರ್ಥಿ. ನಾವು ಕಾಯಕ ಕಟ್ಟೆದಿಂದ ಇಲ್ಲಿ ಒಂದು ಗ್ರೂಪ್ ನಡೆಸ್ತೇವಿ. ಈ ನಮ್ಮ ಸ್ವಂತ ತಯಾರು ಮಾಡಿದ್ದು ಎಲ್ಲ ಸಾಮಾನುಗಳೆಲ್ಲ ಸಿಗ್ತಾವೆ ಇಲ್ಲಿ. ಎಲ್ಲ ಮನೆ ಹೋಮ್ ಮೇಡ್ ಎಲ್ಲ, ಆಮೇಲೆ ಹ್ಯಾಂಡ್ ಮೇಡ್. ಇನ್ನು ನಾವು ಎಲ್ಲ ನಡ್ಸ್ಕೊಂಡು ಹೋಗ್ತೇವಿ.
ನಿಮ್ದೇ ಸಂಘಟನೆ ಇದು ಏನಿದು?
ನಮ್ದೊಂದು ಗ್ರೂಪ್ ಐತೆ, ಬಿಸ್ನೆಸ್ ಗ್ರೂಪ್ ಮಾಡೇವಿ. ಮಹಿಳಾ ನಾವು ನಮ್ಮ ಲಿಂಗಾಯತ ಹೆಣ್ಮಕ್ಳು ಭಾಳ ಟ್ಯಾಲೆಂಟೆಡ್ ಅದಾರ.
ಮಹಿಳಾ ಸಂಘ.
ಆದ್ರೆ ಮನ್ಯಾಗ ಕೂತ ಟೈಮ್ ವೇಸ್ಟ್ ಮಾಡ್ತಾರೆ. ಅವ್ರಿಗೆ ಹೊರಗೆ ತಗೊಂಡ್ ಬರ್ಲಿಕ್ಕೆ ಮತ್ತು ಮಾರಾಟ ಮಾಡಕ್ಕೆ ಒಂದು ವೇದಿಕೆ ಅಂತ ಹೇಳಿ ಕಾಯಕ ಕಟ್ಟೆ ಚಾಲೂ ಮಾಡೈತಿ.
ಕಾಯಕ ಕಟ್ಟೆ ಅಂತ.
ಬೆಳಗಾವ್ ಕಾಯಕ ಕಟ್ಟೆ ಅಂತ ಒಂದು ಗ್ರೂಪ್ ಚಾಲೂ ಮಾಡೇವಿ. ಆ ಕಾಯಕ ಕಟ್ಟೆ ಈಗ 2 ವರ್ಷದ 3ನೇ ವರ್ಷ ಚಾಲೂ ಐತಿ.
ಎಷ್ಟು ವರ್ಷ ಆಯ್ತು? ಎಷ್ಟು ಜನ ಇದ್ದೀರಿ ಈಗ?
ನಾವು ಉದ್ಯಮಿದಾರ 40 ಮಂದಿ ಅದೇವಿ.
ಏನೇನು ಮಾಡ್ತೀರಾ?
ಎಲ್ಲ ಥರ ಮನ್ಯಾಗ ಏನು ಫಂಕ್ಷನ್ ಆಗ್ಬೇಕಾಗಿದ್ದ ಒಂದು ಊಟದ ಹಿಡ್ಕೊಂಡು ಡೆಕೋರೇಷನ್, ಮೆಹಂದಿ ಎಲ್ಲ ಇವೆಂಟ್ ಎಲ್ಲ ಸರ್.
ನಮ್ಮ ಹತ್ರ ಸಿಗ್ತಾರೆ ಎಲ್ಲರೂ.
ಒಂದು ಇವ್ರು ಕುಲ್ಫಿ ಮಾಡ್ತಾರ, ಇವರೆಲ್ಲ ಫರಾದ್ ಎಲ್ಲ ಮಾಡ್ತಿರ್ತಾರ. ಡೆಕೋರೇಷನ್ ಸಾಮಾನೆಲ್ಲ ನಮ್ಮಲ್ಲೇ ಒಂದೊಂದು ಎಲ್ಲ ಥರ ಚಲೋ ಚಲೋ ಕ್ವಾಲಿಟಿ ಅದಾವ, ಎಲ್ಲಾರು ಚಲೋ.
ಇದನ್ನೆಲ್ಲ ಜನರಿಗೆ ತಲುಪ್ಸೋದು ಹೆಂಗ್ ತಲುಪಿಸ್ತೀರಾ ಈಗ? ಮಾಡ್ತೀರಾ ಹೌದು?
ಈ ಮಾಧ್ಯಮದಿಂದ
ಇಲ್ಲ, ನಮ್ದು ಗ್ರೂಪಲ್ಲಿ 400 ಮೆಂಬರ್ಸ್ ಕಸ್ಟಮರ್ಸ್ ಇದ್ದಾರೆ.
ಕಸ್ಟಮರ್
ಹಾ ಹಾ ಹಾ
ಗ್ರೂಪ್ ಇದೆ ರೀ, ಒಂದು 500 ಮೆಂಬರ್ಸ್ದು ಗ್ರೂಪ್ ಇದೆ.
ಒಂದ್
ಅದ್ರಲ್ಲಿ ಕಸ್ಟಮರ್ಸ್ 400 ಮೆಂಬರ್ಸ್ ಇದ್ದಾರೆ.
ಹೌದಾ?
ಉಳ್ಕಿದವ್ರು ನಾವೆಲ್ಲರೂ ಉದ್ಯಮಿದಾರರು.
ಸರಿ ಸರಿ. ಈಗ ILF ಮೇಳದಾಗ ನಿಮ್ದು ಸ್ಟಾಲ್ ಹಾಕಿದ್ದೀರಾ, ನಿಮಗೆ ಏನ್ ಇದರಿಂದ ಏನಾರ ಲಾಭ ಆಯ್ತಾ, ಹೆಂಗೆ?
ಲಾಭ ಅಂತೂ ಆಗೈತಿ. ಫೈನಾನ್ಷಿಯಲ್ ಲಾಭಕ್ಕಿಂತ ನಾಲೆಜ್ ಲಾಭ ಭಾಳ ಜಾಸ್ತಿ ಆಗೈತಿ.
ಹಾ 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 ಹಾ
ಯಾವ ಥರ ಮಂದಿ ಬರ್ತಾರೋ ಅವ್ರ ಜೊತೆ ನಾವು ಹೆಂಗೆ ಇರಬೇಕು, ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು, ನಮ್ಮ ಬಿಸ್ನೆಸ್ ಹೆಂಗೆ ಬೆಳೆಸ್ಬೇಕು ಅನ್ನೋದಕ್ಕೆ ಇಲ್ಲಿ ಬಂದು ಸ್ವಲ್ಪ ತಿಳಿದೈತಿ.
ಹಾ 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 ಹಾ. ಈ ಸೆಮಿನಾರ್ ಏನಾರ ನೋಡಿದ್ರೆ ಆಕ್ಚುಲಿ ಈ ಸರಿ ಸೆಮಿನಾರ್ ಆಗಿಲ್ಲ ಆಗಿಲ್ಲ.
ನೋಡ್ಬೇಕನ್ನೋದು ಇತ್ತು ಖರೆ, ನಾವು ಆಗಿಲ್ಲ.
ಅಂದ್ರೆ ಬಿಸ್ನೆಸ್ ಹೆಂಗೆ ಬೆಳೆಸ್ಬೇಕು ಅನ್ನೋದ್ರ ಬಗ್ಗೆನೆ ಸುಮಾರು ಇದ್ವು, ನೋಡಕ್ ಆಗಿಲ್ಲ.
ಬೆಳೆಸ್ಬೇಕು ಅನ್ನೋಂಥದ್ದು. ಹೌದೌದು ಹೌದೌದು, ನೋಡೋಕ್ಕಾಗಿಲ್ಲ.
ಮುಂದೆ ಆಮೇಲೆ ಯೂಟ್ಯೂಬ್ ಅಲ್ಲಿ ಹಾಕ್ತಾರೆ, ಅವಾಗ ನೋಡಿ, ಸಮಯ ಸಿಕ್ಕಾಗ ನೋಡಿ.
ನೋಡ್ತೇವೆ ನೋಡ್ತೇವೆ, ಓಕೆ ನೋಡ್ತೇವೆ.
ನಿಮ್ಮ ಹೆಸರಮ್ಮ?
ಸುಮನ್ ಪಾಟೀಲ್ ಅಂತ.
ನಿಮ್ಮ ನಿಮ್ಮ ಹೆಸರು ಹೇಳಿ.
ಕವಿತಾ ಒಳಸಂಘ.
ಮಂಜುಳಾ ಹಿರೇಮಠ.
ಪೂಜಾ ಹಿರೇಮಠ.
ಸರಿ.
ನಮ್ದೇ 2 ಸ್ಟಾಲ್ ಇದೆ, ಪಕ್ಕದ್ದು ನಮ್ದೇ ಸ್ಟಾಲ್.
ನಮ್ಮದೇ.
ಅದು ನಮ್ದೇ.